bethamangala ದ ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಗಣ್ಯರಿಂದ ಅದ್ದೂರಿ ಚಾಲನೆ. bethamangala ದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಅದ್ದೂರಿಯಾಗಿ ಆಯೋಜನೆ ಮಾಡುವ ಮೂಲಕ ಗ್ರಾಮೀಣ ವಿದ್ಯಾಸಂಸ್ಥೆಯು ಇತಿಹಾಸ ಸೃಷ್ಟಿ ಮಾಡಿದೆ. ರಾಜ್ಯ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿಭಾಗದ ಬಾಲಕರ ಮತ್ತು ಬಾಲಕಿಯರ ಥ್ರೋಬಾಲ್ ಕ್ರೀಡಾಕೂಟಕ್ಕೆ ವಿಧಾನ ಪರಿಷತ್ ಸದಸ್ಯರು ಶ್ರೀನಿವಾಸ್ ಮತ್ತು ಗ್ರಾಮೀಣ ಪ್ರೌಢಶಾಲೆಯ ಆಮು ಲಕ್ಷ್ಮೀನಾರಾಯಣರವರು ಸೇರಿದಂತೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ, ದೈಹಿಕ ಶಿಕ್ಷಕರ ಸಂಘ, ಗ್ರಾಮೀಣ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಕ್ರೀಡಾಪಟುಗಳಿಗೆ ಗಣ್ಯರು ಶುಭ ಕೋರಿದರು. ಈ ಕ್ರೀಡಾಕೂಟವು bethamangala ದ ಇತಿಹಾಸದಲ್ಲೇ ಎರಡನೇ ಬಾರಿ ಆಯೋಜಿಸಲ್ಪಟ್ಟ ರಾಜ್ಯ ಮಟ್ಟದ ಕ್ರೀಡಾಕೂಟವಾಗಿದೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್, ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಉಪನಿರ್ದೇಶಕ ಕೃಷ್ಣಮೂರ್ತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ, ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಅಪ್ಪೋಜಿಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಬೀದಾ ಬೇಗಂ, ಪ್ರಾಂಶುಪಾಲರಾದ ಶ್ರೀಮತಿ ವಿಜೇಂದ್ರ ಮಲ್ಲಿಕಾರ್ಜುನ, ಕೋಶಾಧಿಕಾರಿ ಪ್ರಭಾಕರ್, ಮುಖ್ಯ ಶಿಕ್ಷಕರು ಮಂಜುಳಾ, ಸಹಾಯಕ ನಿರ್ದೇಶಕರು ಗೀತಾ, ಪಿಎಸ್ಐ ನಾರಾಯಣಸ್ವಾಮಿ, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಬು, ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಶ್ರೀನಿವಾಸ ಮೂರ್ತಿ, ಸುರೇಶ್, ರಾಮಚಂದ್ರಪ್ಪ ಸೇರಿದಂತೆ ಎಲ್ಲ ದೈಹಿಕ ಶಿಕ್ಷಕರು, ಸಹ ಶಿಕ್ಷಕರು, ಪೊಲೀಸ್ ಸಿಬ್ಬಂದಿ, ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು ಇದ್ದರು.
ಸನ್ಮಾನ್ಯ ಶ್ರೀ ಡಿ ಕೆ ಶ್ರೀನಿವಾಸ ಅವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಅಮೃತ ಸಂಗೀತ ಕ್ರೀಡಾ ಧ್ವಜಾರೋಹಣ ಚಪ್ಪಾಳೆ ಜೋರಾಗಿ ಎಲ್ಲ ಕ್ರೀಡಾ.
ಅಂಕಣ ನಾಲ್ಕು ಮೂರರಲ್ಲಿ ಈಗಷ್ಟೇ ಮ್ಯಾಚ್ ಅನ್ನ ಮುಗಿಸಿದಿರಲ್ಲ, ಈಗ ಬಂದು ಜಾಯಿನ್ ಆಗಿ ಹಾಗೇನೆ.
ಸರ್, ಸೆಂಟರ್ಗೆ ಬ್ಯಾಂಡ್ಗೆ ಜಾಗ ಮಾಡಿ, ಸೆಂಟರ್ಗೆ ಬ್ಯಾಂಡ್ಗೆ ಜಾಗ ಮಾಡಿ. ಎರಡು ಟ್ರೂಪ್ ಹೋದ್ಮೇಲೆ, ಎರಡು ಟ್ರೂಪ್ ಹೋದ್ಮೇಲೆ ಬ್ಯಾಂಡ್ಗೆ ಜಾಗ ಬಿಡಿ. ಎರಡು ಎರಡು ವಿಭಾಗ ಆದ್ಮೇಲೆ
ಇಲ್ಲಿ ಒನ್ ಆರ್ಮ್ ಡಿಸ್ಟೆನ್ಸ್ ತಗೊಳ್ಳಿ, ಇಲ್ಲಿ ಒನ್ ಆರ್ಮ್ ಡಿಸ್ಟೆನ್ಸ್ ತಗೊಳ್ಳಿ, ನಿಂತ್ಕೊಳ್ಳಿ. One arm distance.
Suresh, Suresh sir, band ಬರುತ್ತೆ, ಮಧ್ಯದಲ್ಲಿ ಬ್ಯಾಂಡ್ ಬರುತ್ತೆ.
ಧ್ವಜಾರೋಹಣವನ್ನ ನೆರವೇರಿಸಿ ವೇದಿಕೆಯತ್ತ. ಪೇಟೆ ತಾಲೂಕಿನ ಟಿಪಿಒ ಆಗಿರುವಂತಹ ಮಂಜುನಾಥ್ ಸರ್ ಅವರು. ಕಲಬುರಗಿ ತಂಡ ಮೊದಲಿಗೆ ಪರಿಚಯವನ್ನ ಮಾಡ್ಕೊಳ್ತಾ ಇದೆ. ಬೆಳಗಾವಿ ತಂಡ ಪರಿಚಯವನ್ನ ಮಾಡ್ಕೊಂಡಿದೆ. ಯಾದಗಿರಿ.
ಯಾದಗಿರಿ ತಂಡ ಕೂಡ ತಮ್ಮ ಪರಿಚಯವನ್ನ ಮಾಡಿಕೊಳ್ಳಿ.
ಬೆಂಗಳೂರು, ಬೆಳಗಾವಿ, ಗುಲ್ಬರ್ಗ ಮತ್ತು ಮೈಸೂರು ವಿಭಾಗಗಳಲ್ಲಿ ಗೆದ್ದು ಈಗ ರಾಜ್ಯ ಮಟ್ಟಕ್ಕೆ ಬಂದಿದ್ದಾರೆ. ಇಲ್ಲಿ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಲಿಕ್ಕೆ ಎಲ್ಲ ತಂಡಗಳು ಸಿದ್ಧಗೊಂಡಿವೆ. ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಎಲ್ಲ ಆತ್ಮೀಯ ಏನು ಅತಿಥಿ ಮಹಾಶಯರು.
ಮೈಸೂರು ಮೈಸೂರು ತಂಡ ತಮ್ಮ ಪರಿಚಯವನ್ನು.
ಚಪ್ಪಾಳೆ ಬರಲಿ ಮಕ್ಕಳೇ, ಚಪ್ಪಾಳೆ ಬರಲಿ. ತಂಡಗಳ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ವಿಧಾನ ಪರಿಷತ್ ಶಾಸಕರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಸರ್ ಅವರು, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚೌಡಪ್ಪ ಎಸ್ ಚೌಡಪ್ಪ ಸರ್ ಅವರು, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮುರಳಿ ಮೋಹನ್ ಸರ್ ಅವರು, ಅವರ ಜೊತೆಗೆ ಶ್ರೀ ಅಪ್ಪಯ್ಯಗೌಡ ಸರ್ ಅವರು, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಶಾಖೆ.
ಕೊಚ್ಚೇವು ಎಲ್ಲೆಲ್ಲಿ ಕಂಕಣದ ಕಂಪು ಸೂಸೆವು ಅಲ್ಲಲ್ಲಿ ಕಣ್ಣ ಚಾಚೇವು. ಎಲ್ಲೆಲ್ಲಿ ಕಂಕಣದ ಕಂಪ ಸೂಸೆವು ಅಲ್ಲಲ್ಲಿ ಕರ್ಣ ಚಾಚೇವು. ಮಲೆನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕಚ್ಚೇವು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕೆಜಿಎಫ್ ತಾಲೂಕು ಇಲ್ಲಿ ನಡೆಯುತ್ತಿರುವ ರಾಜ್ಯ ಮಟ್ಟದ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಥ್ರೋಬಾಲ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ರಾಜ್ಯದ ಹಿರಿಮೆಗಾಗಿಯೂ ಕ್ರೀಡೆಯ ಘನತೆಗಾಗಿಯೂ ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲೆ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಕ ಶಿಕ್ಷಣ ಶಿಕ್ಷಕರ ಸಂಘ ಜಿಲ್ಲೆ ಶಾಖೆ ಕೋಲಾರ, ಗ್ರಾಮೀಣ ಪ್ರೌಢಶಾಲೆ bethamangala ಕೆಜಿಎಫ್ ಇವರ ಸಂಯುಕ್ತ ಆಶ್ರಯದಲ್ಲಿ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಿತಿಯ ಹಿರಿಯ ಪ್ರಾಥಮಿಕ ಪ್ರೌಢಶಾಲಾ ಬಾಲಕ ಬಾಲಕಿಯರ ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗಳು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ನಮ್ಮ ಗ್ರಾಮೀಣ ಪ್ರೌಢಶಾಲೆ bethamangala ಕೆ ಜಿ ಎಫ್ ನಲ್ಲಿ ನಡೀತಾ ಇರೋದು ಒಂದು ವಿಶೇಷ. ಅದೇ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಆದಂತ ನಮ್ಮ ರೂಪಕಲಾ ಮೇಡಮ್ ಅವರು ಬರಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಔಟ್ ಆಫ್ ಸ್ಟೇಷನ್ ಇದ್ದಾರೆ. ನಾನು ನನಗೂ ಸಹ ಹೇಳಿದ್ರು, ಯಾಕೆಂದ್ರೆ ನಾನು ನನ್ನ ಅನುಪಸ್ಥಿತಿಯಲ್ಲಿ ನೀವು ಬರಬೇಕು ಅಂತ ಹೇಳಿನೂ ಸಹ ನಮ್ಮ ಶಾಸಕರು ನನಗೆ ಮನವಿ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತು ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಆಮು ಲಕ್ಷ್ಮೀನಾರಾಯಣ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರು ವೇದಿಕೆಯಲ್ಲಿದ್ದಾರೆ. ಅವರೊಂದಿಗೆ ನಮ್ಮ ಚೌಡಪ್ಪ ಹೆಸರವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಕರ ಸಂಘ. ಯಾವಾಗ್ಲೂ ಬೆಂಗಳೂರು ವಿಭಾಗದವರೇ ಗೆಲ್ತಾರೆ ಅನ್ನೋ ಒಂದು ಸಂದೇಶನ ಆಮು ಅಣ್ಣ ಹೇಳಿದ್ರು. ಏನ್ರಯ್ಯ ನೀವೆಲ್ಲ ನೋಡಿದ್ರೆ ಕಾಲೇಜ್ ಹುಡುಗರು ಬಂದ್ಬಿಟ್ಟಂಗಿದ್ದೀರಾ ನಿಮ್ಮನ್ನ ನೋಡ್ತಾ ಇದ್ರೆ, ಅಲ್ವೇನ್ರಯ್ಯ? ಬೆಂಗಳೂರು ವಿಭಾಗದವ್ರು ನೋಡಿದ್ರೆ ಎಲ್ಲ ಮಿಸ್ ಆಗಿ ಕಾಲೇಜ್ ಅವ್ರು ಬಂದಿದಾರೇನೋ ಅನ್ನಿಸ್ತಿದೆ. ಅಂದ್ರೆ ಸದೃಢವಾಗಿದ್ದಾರೆ ಅಂತೇಳಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ಖಂಡಿತ ಆಮು ಅಣ್ಣ ಹೇಳಿದ್ ನಿಜ ಅನ್ಸುತ್ತೆ. ಇವರ ದೈತ್ಯರ ಮುಂದೆ ಅವರು ಹೇಗಪ್ಪ ಗೆಲ್ಲೋದು ಅಂತ ಅಲ್ವಾ ಅಣ್ಣ? ಹಾಗಾಗಿ ವರ್ಷ ವರ್ಷ ನೀವೇ ಗೆದ್ಕೊಂಡು ಹೋಗ್ತಿದ್ದೀರಂತಲ್ಲಯ್ಯ, ಏನ್ ಸೀಕ್ರೆಟು? ಸೀಕ್ರೆಟ್ ಏನಂದ್ರೆ ಪ್ರಾಕ್ಟೀಸೇ ಸೀಕ್ರೆಟು, ಹೌದಲ್ಲ? ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಶಿಕ್ಷಣ ಇರ್ಬೋದು ಅಥವಾ ಕ್ರೀಡೆ ಇರ್ಬೋದು, ಯಾವುದೇ ರಂಗದಲ್ಲಿ ಅಭ್ಯಾಸ ಅನ್ನೋದು ಇದೆಯಲ್ಲ, ಅದು ಅಂತಿಮವಾಗಿ ಫಲಿತಾಂಶದತ್ತ ಕೊಂಡೊಯ್ಯುತ್ತೆ ಅನ್ನೋದನ್ನ ನಾವೆಲ್ಲ ಮನಗಾಣಬೇಕಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ಖಂಡಿತ ಅವರ ಸತತ ಪರಿಶ್ರಮ ಮತ್ತೆ ಅವರು ಕಲ್ತಂತ ಒಂದಷ್ಟು ಟೆಕ್ನಿಕ್ಸ್ ಮತ್ತೆ ಎದುರಾಳಿಯನ್ನ ಹೇಗೆ ನಾವು ಬೀಳ್ಸ್ಬೋದು ಅನ್ನೋದನ್ನ ಸಂಪೂರ್ಣವಾಗಿ ಕರಗತ ಮಾಡ್ಕೊಂಡಿದ್ದಾರೆ ಬೆಂಗಳೂರು ವಿಭಾಗದವರು ಅಂತೇಳಿ ನಾನು ಭಾವಿಸ್ತೇನೆ. ಆದ್ರೂ ಸಹ ಅದು ಅದಕ್ಕಿಂತ ಮೀರಿದಂತ ಒಂದು ಅಭ್ಯಾಸ ಮಾಡಿದಂತ ಸಂದರ್ಭದಲ್ಲಿ ಖಂಡಿತ ಫಲಿತಾಂಶ ಏರುಪೇರಾಗುತ್ತೆ. ಆ ನಿಟ್ಟಿನಲ್ಲಿ ಈ ಬಾರಿ ಏನು ಬೆಲ್ಗಾಂ ಭಾಗದಿಂದ ಬಂದಿರೋರು ಇರ್ಬೋದು, ಅವರು ಸಹ ಕಲಬುರಗಿ ವಿಭಾಗದವರು ಇರ್ಬೋದು, ಖಂಡಿತ ಇವರಷ್ಟು ಸದೃಢವಾಗಿ ಇಲ್ದಿದ್ರು ಸಹ ಗೆಲ್ತಾರೆ ಅಂತೇಳಿ ಅನ್ನಿಸ್ತಿದೆ ನನಗೆ. ಮೈಸೂರು ವಿಭಾಗದಲ್ಲಿ ಸ್ವಲ್ಪ ಗಟ್ಟಿಯಾಗಿ ಕಾಣ್ತಾ ಇದ್ದಾರೆ ಹುಡುಗರು. ಆದ್ರೆ ಇದಾಗ್ತಿದ್ದಂಗೆ ತಾವುಗಳೆಲ್ಲ ತಮ್ಮ ರೆಗ್ಯುಲರ್ ವಿದ್ಯಾಭ್ಯಾಸದ ಕಡೆ ಮರಳಬೇಕಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಇನ್ನೇನು ಆಲ್ಮೋಸ್ಟ್ ನಾನು ಇವತ್ತು ಒಂದು ನಾಲ್ಕು ಜಿಲ್ಲೆಯ ನನ್ನ ಸ ವ್ಯಾಪ್ತಿಯ ನಾಲ್ಕು ಶೈಕ್ಷಣಿಕ ಜಿಲ್ಲೆಯ ಈಗಾಗಲೇ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಸರ್ಕಾರದ ವತಿಯಿಂದ ಸಾಕಷ್ಟು ಇಪ್ಪತ್ತು ಅಂಶಗಳ ಪ್ರೋಗ್ರಾಮ್ಗಳನ್ನು ಹಾಕೊಂಡು ಈ ಬಾರಿ ಶಿಕ್ಷಣದಲ್ಲಿ ಏನು ಸ್ಪರ್ಧೆ ಒಟ್ಟೋ ಮಟ್ಟಿನಲ್ಲಿ ಸರ್ಕಾರ ಹತ್ತು ಹಲವಾರು ಚಿಂತನೆಗಳೊಂದಿಗೆ ಈಗ ಒಂದು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ತರುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಹೈಸ್ಕೂಲ್ ಮಕ್ಕಳಿಗೆ ನಮ್ಮ ಡಿ ಡಿ ಪಿ ಇಲ್ಲೇ ಇದ್ದಾರೆ, ಬಿ ಅವರು ಇದ್ದಾರೆ, Group studies, wake up calls, ಜೊತೆಗೆ ಅಡಾಪ್ಟೇಟಿ ಅಡಾಪ್ಟೇಷನ್ನು, ಈ ಥರ ಹತ್ತು ಹಲವಾರು ಆ, ಇದನ್ನ ಅಳವಡಿಸ್ಕೊಂಡು ಅದರಲ್ಲಿ ಕ್ಯಾಟಗಿರೈಸ್ ಮಾಡಿಕೊಂಡು A B C, C C plus, B B plus, A A plus ಮಾಡಿಕೊಂಡು ಆ ಮಕ್ಕಳನ್ನ ಎಲ್ಲರೂ ತೇರ್ಗಡೆ ಆಗದೆ ಇರೋರು ತೇರ್ಗಡೆ ಆಗಬೇಕು, ಮತ್ತೆ ಆ, ತೇರ್ಗಡೆ ಆಗುವವರು ಸೆಕೆಂಡ್ ಕ್ಲಾಸ್ ಆಗಬೇಕು, ಸೆಕೆಂಡ್ ಕ್ಲಾಸ್ ಅವ್ರು ಫಸ್ಟ್ ಕ್ಲಾಸ್ ಆಗಬೇಕು, ಅವರು ಡಿಸ್ಟಿಂಕ್ಷನ್ ಆಗಬೇಕು ಅಂತೇಳಿ ಈ ತರ ಸತತ ಪ್ರಯತ್ನಗಳು ನಡೀತಾ ಇದ್ದಾವೆ. ಯಾಕೆ ಅದು ಅಂತ ಹೇಳಿದ್ರೆ, ಈಗಿನ ಸ್ಪರ್ಧಾತ್ಮಕ ಯುಗಕ್ಕೆ ನಿಮ್ಮನ್ನೆಲ್ಲ ತಯಾರಿ ಮಾಡಬೇಕು, ಭವಿಷ್ಯದಲ್ಲಿ ನಿಮ್ಮ ಜೀವನದ ಕನಸನ್ನ ರೂಪಿಸ್ಕೊಳ್ಳಿಕ್ಕೆ ಪೂರಕವಾಗಿರುವಂತ ಅಂಶಗಳನ್ನ ಅಳವಡಿಸ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಬದಲಾವಣೆಗಳು ತರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಸಹ ಈಗ ಏನು ರಜಾ ದಿನಗಳಲ್ಲಿ ಸಹ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡು ಪಠ್ಯಕ್ರಮಗಳನ್ನ ಪೂರ್ಣ ಮಾಡೋದು, ಜೊತೆ ಜೊತೆಯಲ್ಲೇನೆ ಮಕ್ಕಳನ್ನ ತೇರ್ಗಡೆಯಾಗಿ ಆ, ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಾಗ್ತಿದೆ. ಅದು ಒಂದರಿಂದನೇ ಎಲ್ಲ ಸಾಧ್ಯ ಇಲ್ಲ. ದೈಹಿಕವಾಗಿ ಸದೃಢರಾಗಿರ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ದೈಹಿಕ ಸದೃಢಗೋಸ್ಕರವಾಗಿ ಇವತ್ತು ಕ್ರೀಡಾ ಕಾರ್ಯಕ್ರಮಗಳು ಸಹ ಆ, ಹಮ್ಮಿಕೊಳ್ತಾ ಇದೀವಿ. ಈಗಾಗ್ಲೇ ತಡ ಆಯ್ತು ಅಂತ ಹೇಳಿ ಅಂದೆ ನಾನು ಡಿ ಡಿ ಪಿ ಅವ್ರಿಗೆ. ಇಲ್ಲ ಸರ್, ಇದೇ ಲಾಸ್ಟ್, ಇನ್ಯಾವುದು ಇಲ್ಲ, ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ ಅನ್ನೋದನ್ನು ಹೇಳಿದ್ರು. ಯಾಕಂತ ಹೇಳಿದ್ರೆ ಜನವರಿ ಆ, ಪ್ರಾರಂಭಕ್ಕಷ್ಟೊತ್ತಿಗೆ ನಾವು ಸಂಪೂರ್ಣವಾಗಿ ಕ್ರೀಡೆಗಳಿಗೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಏನು ಅಭ್ಯಾಸದ ಕಡೆಗೆ ಒಲ್ಲ ಹೊರಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮೋಸ್ಟ್ಲಿ ಇದೇ ಲಾಸ್ಟ್ ಅಂತೇಳಿ ನಾನು ಭಾವಿಸ್ತೇನೆ. ದೇಹವನ್ನು ಎಲ್ಲಿವರೆಗೂ ನಾವು ಪೂರ್ಣ ಪ್ರಮಾಣದಲ್ಲಿ ದಂಡಿಸಲ್ಲೋ ಆವಾಗ ಬಾಡಿ ಅಂಡ್ ಮೈಂಡ್ ಕೋಆರ್ಡಿನೇಷನ್ ಬರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಬಾಡಿ ಅಂಡ್ ಮೈಂಡ್ ಕೋಆರ್ಡಿನೇಷನ್ ಬರ್ಬೇಕಂದ್ರೆ ದೇಹವನ್ನ ದಂಡಿಸ್ಬೇಕಾಗಿ ಬರುತ್ತೆ. ಪೂರ್ಣ ಪ್ರಮಾಣದಲ್ಲಿ ನೂರು ಮಕ್ಕಳಿದ್ರೆ ನೂರಕ್ಕೆ ನೂರು ನೂರು ಸಾಧ್ಯವಾಗುತ್ತೆ ಅಂತ ಹೇಳಿಲ್ಲ. ಯಾರ್ಯಾರು ಯಾವ ಕ್ರೀಡೆ ಕಡೆ ಒಲವಿದೆ, ಯಾವ ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿದ್ದಾರೆ, ಅವರಿಗೆ ಮಾತ್ರನೇ ಅವಕಾಶಗಳು ಬರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗಳು ಏನು ಈ ಭಾಗದಲ್ಲಿ ನಡೀತಾ ಇದೆ, ಖಂಡಿತ ಸದೃಢವಾಗಿರುವಂತ ಮಕ್ಕಳು ಸಹ ಅದೇ ನಿಟ್ಟಿನಲ್ಲಿ ಅಭ್ಯಾಸದಂತೆ ಹತ್ತು ಹಲವಾರು ಟೆಕ್ನಿಕ್ ಅನ್ನ ಕಲ್ತ್ಕೊಂಡಿರೋ ಮಕ್ಕಳು ಸಹ ಇವತ್ತು ಅವ ಇಲ್ಲಿ ಅವರ ಒಂದು ಪ್ರದರ್ಶನ ನಡೆಯುತ್ತೆ. ಆ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ಗ್ರಾಮಾಂತರ ಭಾಗದಲ್ಲಿ ಮಾತ್ರ ನಾವು ಇದನ್ನ ಕಾಣ್ ಕಾಣ್ಲಿಕ್ಕೆ ಸಾಧ್ಯವಾಗುತ್ತೆ. ಕನ್ನಡ ಶಾಲೆಯಲ್ಲಿ ಓದಂತ ನಾನು ಸಹ ಖಂಡಿತ ಕಬಡ್ಡಿ ಆಡ್ತಿದ್ವಿ, ಜೊತೆಗೆ ನಾವು ಅಥ್ಲೆಟ್, ನಾವು ಬೇಸಿಕಲಿ I am athlete. ಹಾಗಾಗಿ ಇದರಿಂದ ಅನುಕೂಲಗಳೇನಾಗುತ್ತೆ, ಈಗ ಒಂದು ಹೇಳ್ತೇನೆ, ಪೊಲೀಸು ಸೆಲೆಕ್ಷನ್ಸ್ಗೆ ನಾನು ಪೊಲೀಸ್ ಆಫೀಸರ್ ಆಗಿದ್ದೆ ಅನ್ಕೊಳ್ರಿ. ಸೆಲೆಕ್ಷನ್ಸ್ ಅಲ್ಲಿ ಈಗಲೂ ಸಹ hundred metre eleven point two eight seconds ನಂದೇ ಇದೆ ರೆಕಾರ್ಡ್. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ನಮ್ಮ ಏನು ಕಲಿಕಾ ವ್ಯವಸ್ಥೆಯಲ್ಲಿ ಏನು ಅಭ್ಯಾಸ ಮಾಡ್ಕೊಂಡಿರ್ತೇವೆ, ದೇಹವನ್ನ ದಂಡಿಸಿದಂತ ಸಂದರ್ಭದಲ್ಲಿ ಆ ಮುಂದಿನ ಭವಿಷ್ಯದಲ್ಲಿ ಬದುಕು ಅಂದ್ರೆ ಆಯುಸ್ಸನ್ನು ಸಹ ಹೆಚ್ಚು ಮಾಡ್ಕೊಬೋದು ನಾವು. ಯಾರು ದೇಹವನ್ನು ಸರಿಯಾಗಿ ದಂಡಿಸೋದಿಲ್ಲ ಅವ್ರಿಗೆ ಹತ್ತು ಹಲವಾರು ಅನಾರೋಗ್ಯದ ಸಮಸ್ಯೆಗಳು ಬರ್ತವೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹೇಳೋದಿಷ್ಟೇ ನಾನು, ಕ್ರೀಡೆಗೆ ನೀವು ಕ್ರೀಡೆ ಆಡುವಂತ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆಡ್ಬೇಕಾಗಿ ಬರುತ್ತೆ. ಅಂತ ಹೇಳಿದ್ರೆ ನಿಮ್ಗೆ ಯಾವುದು ನಮ್ಮಲ್ಲಿ ಪಿ ಟಿ ಕ್ಲಾಸ್ ಇರುವಾಗ ಎಲ್ರೂನು ಆ ಪಿ ಟಿ ಕ್ಲಾಸನ್ನ ಬಳಸ್ಕೊಳ್ಬೇಕಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹೇಳೋಷ್ಟೇ, ದೇಹವನ್ನು ದಂಡಿಸಿದಾಗ ನಿಮ್ಮ ಮನಸ್ಸು ನಿಮ್ಮ ಮಾತು ಕೇಳುತ್ತೆ. ಆ ನಿಟ್ಟಿನಲ್ಲಿ ದೇಹ ಮತ್ತೆ ಮನಸ್ಸು ಎರಡು ಕೋಆರ್ಡಿನೇಷನ್ ಆದಾಗ ಸಾಧನೆಗೆ ಹತ್ರವಾಗ್ತೀರಾ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ, ಗೆದ್ದೋರು ಬೀಗೋಂಗಿಲ್ಲ, ಸೋತೋರು ನಾವು ಸೋತಿದ್ದೀವಿ ಅಂತೇಳಿ ಅಳ್ಕೋಂಗಿಲ್ಲ. ಇವತ್ತಿನ ನಿಮ್ಮ ಸೋಲು ನಾಳೆ ಗೆಲುವಾಗುತ್ತೆ, ಇವತ್ತಿನ ನಿಮ್ಮ ಗೆಲುವು ನಾಳೆ ನಿಮ್ಮನ್ನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತೆ ಅಂತೇಳಿ ಹೇಳ್ತಾ ಎಲ್ರಿಗೂ ಶುಭವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಸೋಲಿನಲ್ಲಿ.
ವಾಲಿಬಾಲ್ ಅಂತ ತಗೊಂಡಿದ್ವಿ ನಾವು. ವಾಲಿಬಾಲ್, ಕಬಡ್ಡಿ, ಖೋಖೋ ಅಂತ ಕೇಳಿದ್ದು. ಆದ್ರೆ ಸರ್ಕಾರ ನಮ್ಗೆ ಈ ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಆ ಒಂದು ಇದರಿಂದ ಎಲ್ಲಾ ವಿಭಾಗಗಳಿಂದ ಬಂದಿರತಕ್ಕಂತ ಎಲ್ರಿಗೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಊಟ ಮತ್ತು ವಸತಿಯನ್ನ ಕೊಡೋದು ನಮ್ಮ ಜವಾಬ್ದಾರಿಯುತವಾದ ಕೆಲಸ. ಅದು ನಾಳೆ ಅವರು ಹೋಗುವಾಗ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಗೆ ಅದು ತೃಪ್ತಿ ಆಗ್ತದೆ ಅಷ್ಟೇ. ಅದ್ರ ಜೊತೆಗೆ ಏನು ಹನ್ನೆರಡು ವರ್ಷಗಳಿಂದ ಈ ವಿ ಐ ಪಿ ಶಾಲೆಯವರು ಬೆಂಗಳೂರು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪಡಿತಾರೆ ಅಂತ ಹೇಳಿ ನನಗೆ ಈಗ ತಾನೇ ಗೊತ್ತಾಯ್ತು. ಆದ್ರೆ ಬೇರೆ ಎಲ್ಲಾ ಮಕ್ಕಳಿಗೂ ನಾನು ಉತ್ತೇಜನವನ್ನು ಕೊಡ್ತೇನೆ. ದಯವಿಟ್ಟು ಈ ಸಲ ಬೇರೆ ಯಾರಾದ್ರೂ ನಾವು ಅವ್ರನ್ನ ಸೋಲಿಸಿ ಗೆದ್ದಿದ್ದೆ ಆದ್ರೆ ವಿಶೇಷವಾದಂತ ಒಂದು ಬಹುಮಾನವನ್ನು ಕೂಡ ನಾನು ಕೊಡ್ಬೇಕು ಅಂತ ಹೇಳಿ ನನಗೆ ಸಂತೋಷ ಆಗಿದೆ.
ಚಪ್ಪಾಳೆ.
ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಶಾಲೆ ಕಂಟಿನ್ಯೂಸ್ ಆಗಿ ಹನ್ನೆರಡು ವರ್ಷಗಳಿಂದ ಅವ್ರು ಗೆಲ್ತಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನಂದು ಒಂದು ವಿಶೇಷವಾದ ಒಂದು ಇದಿದೆ. ಆ ಶಾಲೆಯ ಒಂದು ಪೋಷಕರು ಎಂಟು ಜನ ತಾಯಿ ಮಕ್ಕಳು ಎಲ್ಲರೂ ಕೂಡ ಇವಾಗ ಬಂದಿದ್ದಾರೆ ಇಲ್ಲಿಗೆ. ಅವ್ರ ಒಂದು ಪ್ರೋತ್ಸಾಹ ಹೇಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರು ಎಲ್ಲರೂ ಕೂಡ ಸಂಪೂರ್ಣವಾದಂತ ಒಂದು ಕುಟುಂಬ ಪೂರ್ತಿ ಇಲ್ಲಿ ಬಂದಿದ್ದಾರೆ. ನಿನ್ನೆಯಿಂದ ಅವರು ಇಲ್ಲಿ ಇದ್ದು ಮಕ್ಕಳ ಒಂದು ಇದಕ್ಕೆ ಅಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ. ಆದ್ರೂ ಕೂಡ ಅಲ್ಲಿ ಅಷ್ಟು ವರ್ಷಗಳಿಂದ ಕೂಡ ಅವರು ಗೆಲ್ಲಿಸಿ ಗೆಲ್ತಾ ಇದ್ದಾರಲ್ಲ, ಅದು ಕೂಡ ನಾನು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ, ಏನಾದ್ರೂ ಊಟ, ವಸತಿ, ಉಪಹಾರ ಯಾವ್ದಾದ್ರೂ ಬೇಕಾದಂತ ಪಕ್ಷದಲ್ಲಿ ಇಲ್ಲಿ ನಮ್ಮ ಶಾಲೆಯಲ್ಲಿ ಯಾರು ಬೇಕಾದ್ರೂ ಕೇಳ್ಬೋದು. ನೀವು ಒಳ್ಳೆಯ ಆಹಾರ ಮತ್ತು ವಸತಿಯನ್ನು ಪಡೆದು ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಯಾರನ್ನ ಗೆಲ್ಲಲಿ ಇದಾದ್ರೂ ಕೂಡ ನೀವೆಲ್ಲರೂ ಕೂಡ ನಾಳೆ ಹೋಗುವಾಗ ಸಂತೋಷವಾಗಿ ಹೋಗ್ಬೇಕು ಅಂತ ಹೇಳಿ ನಾನು ನಿಮ್ಗೆಲ್ಲರೂ ಕೂಡ ಶುಭ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಕ್ಕಳೇ, ಪ್ಲೀಸ್.
ದಯವಿಟ್ಟು ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೆ. ಇದ ನಂತರ
ಸೈಡಲ್ಲಿ ಕೂತ್ಕೊಂಡಿದ್ದೀವಿ. ಬನ್ನಿ madam, please.
Shrimati B S Fakirpura, Joel Pinto, Prem Kote ಇವರು ಕೂಡ ಬರಬೇಕು. ಮೈಸೂರು ವಿಭಾಗದಿಂದ ಗೋಪಿನಾಥ್, ಅನಿತಾ, ಮತ್ತೊಬ್ಬ ಗೋಪಿನಾಥ್, ರೀಮಾ ಜಾನೆಟ್ ಅವರು ತೆಗೆದುಕೊಂಡು ಹೋಗಬೇಕಾಗಿದೆ. ಅದೇ ರೀತಿಯಾಗಿ ಬೆಳಗಾವಿ ವಿಭಾಗದಿಂದ ಬಿ ಎಚ್ ನಾಯರ್, ಶ್ರೀಮತಿ ಫಕೀರ್ಪುರ, ಜೋಯಲ್ ಪಿಂಟು, ಕುಮಾರಿ ಪ್ರೇಮ್ ಕೋಟೆ. ಏನು ನಾಲ್ಕು ವಿಭಾಗಗಳಿಂದ ಬಂದಿರುವಂತಹ ಎಲ್ಲಾ ಕ್ರೀಡಾಪಟುಗಳು ಮತ್ತು ಮ್ಯಾನೇಜರ್ಸ್ ಅವರು, ಹೆಸರು ಕರೆದವರು ಮಾತ್ರ ಕರೀತಾ ಇರೋದು, ಬೇರೆಯವರು ತೆಗೆದುಕೋಬಾರ್ದು ದಯವಿಟ್ಟು. ಎರಡು ದಿನಗಳ ಕಾಲ ಉತ್ತಮವಾಗಿ ಕಾರ್ಯ ಕ್ರೀಡಾಕೂಟವನ್ನು ನಿರ್ವಹಿಸಿ ತದನಂತರ ಕಮ್ಮಸಂದ್ರ, ಗುಟ್ಟಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿದಾವೆ, ಪಾಲಾರ್ ನದಿ ಇದೆ, ಇವೆಲ್ಲವನ್ನು ನೋಡಿಕೊಂಡು ಸಂತೋಷವಾಗಿ ಹೋಗ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ.
ಕೆಜಿಎಫ್ ತಾಲೂಕಿನ ಅಸೋಸಿಯೇಟ್ ಪ್ಲೇಯರ್ ಸದಾಶಿವ, ಹಾಗೆ ಮುಳಬಾಗಿಲು ತಾಲೂಕಿನ ಯಂಗ್ ಅಂಡ್ ಎನರ್ಜೆಟಿಕ್ ನವೀನ್ ಕುಮಾರ್, ಮತ್ತೊಬ್ಬರು ನಮ್ಮ ರಾಯಚೂರಿನ ಆತ್ಮೀಯರು ರಮೇಶ್ ಹೆಸರು ನಮ್ಮ ಜಿಲ್ಲಾ ಅಸೋಸಿಯೇಷನ್ ಬೇರರ್ ಆಸ್ ವೆಲ್ ಆಸ್ ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಎಂ ಮುಂದಾಳತ್ವದಲ್ಲಿ, ಮಾಲೂರು ತಾಲೂಕು ಶಶಿಕಲಾ ಅವರ ಸಂಗಡ, ಮತ್ತೊಬ್ಬ ಮುಳಬಾಗಿಲಿನ ಯಂಗ್ ಅಂಡ್ ಎನರ್ಜೆಟಿಕ್ ಮಧು ಕುಮಾರ್, ಮತ್ತೊಬ್ಬರು ನಮ್ಮ ಜಿಲ್ಲಾ ಅಸೋಸಿಯೇಷನ್ನ ಕ್ರೀಡಾ ಕಾರ್ಯದರ್ಶಿ ಕೆ ಜೆ ಮಂಡಳ ಬಂದಿಲ್ಲ ಮೇಡಮ್. ಅದೇ ರೀತಿ ಕೋಲಾರದ ಮತ್ತೊಬ್ಬ ನಮ್ಮ ಆತ್ಮೀಯರು ಅರುಣ್ ಕುಮಾರ್, ಮಾಲೂರು ತಾಲೂಕಿನ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಅಸೋಸಿಯೇಷನ್ ಬೇರ ಶಿವಲಿಂಗಪ್ಪ, ನಮ್ಮ ರಾಮನಗರದಲ್ಲಿ ಬಹಳ ಸೊಗಸಾದ ಸೇವೆಯನ್ನು ಕೊಡ್ತಾ ಇದ್ದಾರೆ. ವಂದನೆ, ಅಭಿನಂದನೆ. ಬಹಳ ಸೊಗಸಾಗಿ ಆ, ಸೊಗಸಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅದ್ಭುತ. ಡಿ ಕೆ ಸುರೇಶ್ ಅದೇ ಪ್ರಣಯಿಸ್ತಾ ಇದ್ದಾರೆ. ಕೋಟ ಬಂತು ರಹೀಂ ನಮ್ಮ ಜಿಲ್ಲಾ ಅಸೋಸಿಯೇಷನ್ ಉಪಾಧ್ಯಕ್ಷರು ಆಸ್ ವೆಲ್ ಆಸ್ ತಾಲೂಕು ಸಾರಿ ಮುಳಬಾಗಿಲು ತಾಲೂಕಿನ ಟಿಪಿಯು ಅಂಕಟಾಕರಲ್ಲಿ ವ್ಯವಸ್ಥಾಪಕರಾಗಿದ್ದಾರೆ. ಅವರ ಜೊತೆಗೆ ನಮ್ಮ ಕೆಜಿಎಫ್ನ ನಾರಾಯಣ ಸ್ವಾಮಿ, ನಮ್ಮ ಕೆಜಿಎಫ್ನ ಸುರೇಶ್ ಸರ್ ಅವರು, ಅದೇ ರೀತಿ ನಮ್ಮ ಕೋಲಾರ ಜಿಲ್ಲಾ ಸಂಘದ ನೂತನ ಕಾರ್ಯಾಧ್ಯಕ್ಷರು, ಇಂದಿನ ನಿಕಟಪೂರ್ವ ರಾಜ್ಯ ಸಂಘಟನಾ ಕಾರ್ಯದರ್ಶಿ.